ಆತ್ಮೀಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಇವತ್ತಿನ ಕಗ್ಗವನ್ನು ಪರಿಚಯಿಸ್ತಾ ಇದ್ದೀನಿ. ತೀಕ್ಷ್ಣತೆ ಅಂತೀವಿ. ಯಾವುದು ಅತಿ ಹೆಚ್ಚಿನ ತೀಕ್ಷ್ಣತೆ ಇರುವಂಥದ್ದು? ಅದಕ್ಕೊಂದು ಕಗ್ಗವನ್ನು ಆ ಕಗ್ಗದ ರೂಪದಲ್ಲಿ ಡಿ ವಿ ಗುಂಡಪ್ಪನವ್ರು ನಮಗೆ ನೀಡಿದ್ದಾರೆ. ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣತಮ, ಚಿನ್ನದಾತರಕ್ಕಿಂತ ಹೆಣ್ಗಂಡುಗಳ ಒಲವು, ಮನ್ನಣೆಯ ದಾಹವಿ ಎಲ್ಲದಕ್ಕೂ ತೀಕ್ಷ್ಣತಮ, ತಿನ್ನುವುದು ಆತ್ಮವನೇ ಮಂಕುತಿಮ್ಮ ಅಂತಾರೆ. ಅಂದರೆ ಅನ್ನದಾತುರ, ಆ ಅನ್ನದಾತುರ ಅಂದರೆ ನಮಗೆ ಅನ್ನ ಬೇಕು, ಬದುಕಿಗೆ ಬಹಳ ಮುಖ್ಯವಾಗಿ ಬೇಕಾಗೋದು ಅನ್ನ. ಅನ್ನಕ್ಕಾಗಿ ಏನು ಬೇಕಾದ್ರೂ ಮಾಡ್ತೀವಿ ಅಂತ. ಆದರೆ ಇದೇ ತೀಕ್ಷ್ಣಮ, ಇದೇ ಅಲ್ಟಿಮೇಟ್, ಇದಕ್ಕಿಂತ ಇನ್ನೂ ತೀಕ್ಷ್ಣವಾದ ಬೇರೆ ಇಲ್ಲ ಅಂತಂದರೆ ಖಂಡಿತ ಇದೆ. ಈ ಅನ್ನದ ಆತರ ನಮಗೆ ಕಮ್ಮಿ ಆದ ರೇಟ್ಗೆ, ಅಂದರೆ ನಮಗೆ ಹೊಟ್ಟೆ ತುಂಬದ ಏಟ್ಗೆ ನಮ್ಮ ಗಮನ ಬೇರೆ ಕಡೆ ಹೋಗುತ್ತೆ. ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣತಮ. ತಕ್ಷಣ ಮನುಷ್ಯ ನನಗೆ ಸ್ವಲ್ಪ ದುಡ್ಡು ಬೇಕು, ಒಂದು ಮನೆ ಕಟ್ಟಿಸ್ಬೇಕು, ಒಂದು ಕಾರ್ ತಗೋಬೇಕು, ಒಂದು ಸ್ಕೂಟರ್ ತಗೋಬೇಕು, ಅಥವಾ ಕೈಗೆ ಒಂದು ಚಿನ್ನದ ಉಂಗುರ ಬೇಕು, ವಾಚ್ ಬೇಕು ಅಂದರೆ ಹೊಟ್ಟೆ ತುಂಬಿದ ವ್ಯಕ್ತಿ ತನ್ನ ದೃಷ್ಟಿಯನ್ನು ಮತ್ತೊಂದು ಕಡೆ ಹರಿಸಕ್ಕೆ ಶುರು ಮಾಡ್ತಾನೆ. ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣತಮ, ಚಿನ್ನದಾತುರಕ್ಕಿಂತ ಹೆಣ್ಗಂಡುಗಳ ಒಲವು. ಇವೆರಡೂ ಆಗೋಗ್ಬಿಟ್ರೆ ಯಾರು ಒಬ್ಳು ಸಿಗಬಾರ್ದ ನನಗೆ, ನಾನೊಬ್ಳನ್ನ ಮದುವೆ ಆಗಿ ನಂದೊಂದು ಸಂಸಾರ ಅಂತಾಗಿ ಮನೆ ಆಗಿ ಎಲ್ಲ ಆಗ್ಬಿಡ್ಬಾರ್ದ, ನನ್ನನ್ನೇ ನನಗೇನು ಕಮ್ಮಿ ಆಗಿದೆ, ಇವೆಲ್ಲ ಮನುಷ್ಯನ ತಲೆಯಲ್ಲಿ ಓಡ್ತಾ ಹೋಗುತ್ತೆ. ಅದು ತೀಕ್ಷ್ಣತೆ ಹೆಚ್ಚಾಗ್ತಾ ಹೋಗುತ್ತೆ. ಅಂದರೆ ಹೊಟ್ಟೆ ತುಂಬಿದವನು ಚಿನ್ನದ ಕಡೆ ಒಲವು ತೋರಿಸ್ತಾನೆ. ಚಿನ್ನ ಅಂದರೆ ಆಸ್ತಿ, ಅಂತಸ್ತು, ಹಣ ಇವೆಲ್ಲ. ಅದನ್ನು ತೃಪ್ತಿಗೊಳಿಸ್ಕೊಂಡೇಟಿಗೆ ಮನುಷ್ಯನಿಗೆ ಗಂಡು ಹೆಣ್ಣಿನ ಒಲವಿನ ಬಗ್ಗೆ, ಶೃಂಗಾರದ ಬಗ್ಗೆ ಅವನ ಗಮನ ಹರಿತಾ ಹೋಗುತ್ತೆ, ಗಂಡು ಹೆಣ್ಣುಗಳ ಒಲವು. ಆದರೆ ಇವೆಲ್ಲವೂ ಕೂಡ ನಮ್ಮನ್ನು ಹಾಳು ಮಾಡಲ್ಲ. ಅನ್ನ ಬೇಕೇ ಬೇಕು, ಚಿನ್ನ ಸಿಕ್ಕಿದ್ರೆ ಯಾಕೆ ಬೇಡ, ಹೆಣ್ಣಿನ ಒಲವು ಬೇಕು. ಪ್ರತಿಯೊಬ್ಬನೂ ರಸಿಕನೇ ಜೀವನದಲ್ಲಿ. ಆ ರಸಿಕತೆಯನ್ನು ನಾವು ಸಾಧಿಸ್ಕೋತೀವಿ. ಇದು ಮತ್ತೊಬ್ಬರನ್ನೂ ಹಾಳು ಮಾಡಲ್ಲ, ನಮ್ಮನ್ನೂ ಹಾಳಾಗಲ್ಲ. ಆದರೆ ಇವೆಲ್ಲಕ್ಕಿಂತ ತೀಕ್ಷ್ಣವಾದದ್ದು ನಮ್ಮನ್ನು, ನಮ್ಮ ತನವನ್ನು, ನಮ್ಮಿಂದ ಸಮಾಜಕ್ಕೆ ಹಾನಿಯನ್ನು ಮಾಡುವಂಥ ಒಂದು ವಿಚಾರವನ್ನು ಹೇಳ್ತಾರೆ. ಅದು ಮನ್ನಣೆಯ ದಾಹವಿ ಎಲ್ಲದಕ್ಕೂ ತೀಕ್ಷ್ಣತಮ, ತಿನ್ನುವುದು ಆತ್ಮವನ್ನೇ ಮಂಕುತಿಮ್ಮ. ಮನ್ನಣೆಯ ದಾಹ, ನಾನೆಂಥ ದೊಡ್ಡ ನಟ, ನನ್ನನ್ನು ಯಾರು ಗುರುತಿಸ್ತಾನೇ ಇಲ್ಲ, ನಾನೆಂಥ ಬಿಸ್ನೆಸ್ ಮ್ಯಾನ್, ನಾನೆಂಥ ಸಮಾಜ ಸೇವೆಯನ್ನು ಮಾಡಿದ್ದೀನಿ, ನನ್ನನ್ನು ಯಾರು ಗುರುತಿಸ್ತಿಲ್ಲ, ನನಗೊಂದು ಪದ್ಮಶ್ರೀ ಕೊಡಲಿಲ್ಲ, ನನಗೆ ಆ ಪ್ರಶಸ್ತಿ ಸಿಗಲಿಲ್ಲ, ಏನು ಬಾಯಿಗೆ ಬಂದಾಗ ಮಾತಾಡ್ತೀವಿ. ಬೇರೆ ಜಗತ್ತಲ್ಲಿ ಕಂಡುಬಿಟ್ಟು ನೋಡ್ಬಿಟ್ರೆ ನಮ್ಮ ಸುತ್ತಮುತ್ತನೇ ಹತ್ತಾರು ಜನ ಸಿಗುತ್ತಾರೆ, ನಮಗಿಂತ ಹೆಚ್ಚಿನ ಸಾಧನೆಯನ್ನು ಮಾಡಿರೋರು, ನಮಗಿಂತ ಡಿಸರ್ವಿಂಗ್ ಆಗಿರೋವಂಥವ್ರು. ಆದರೆ ಅದು ಯಾವುದು ನಮ್ಮ ಗಮನಕ್ಕಿಲ್ಲ. ನಮಗೆ ಮನ್ನಣೆ ಬೇಕು. ಪ್ರತಿಯೊಬ್ಬರು ನಮ್ಮನ್ನು ನೋಡಿದ ಇಟ್ಟಿಗೆ ನಮಸ್ಕಾರ ಮಾಡಬೇಕು, ನಮ್ಮ ಕಾಲ್ಮುಗುಟ್ ನಮಸ್ಕಾರ ಮಾಡುವಂಥದ್ದಾಗಬೇಕು, ಆಮೇಲೆ ಯಾವಾಗಲೂ ನಮ್ಮನ್ನು ಹೊಗಳ್ತಿರ್ಬೇಕು.
ಇದೆಲ್ಲ ಇರತ್ತಲ್ಲ, ಇದರ ತೀಕ್ಷ್ಣತೆ ಹೆಚ್ಚಾಗ್ತಾ ಆಗ್ತಾ ಹೋದಾಗ ಸಮಾಜಕ್ಕೆ ಅದರಿಂದ ಹಾನಿಯಾಗತ್ತಾ, ಬೇರೆ ಜನಕ್ಕೆ ಅದರಿಂದ ಹಾನಿಯಾಗತ್ತಾ? ಇವೆಲ್ಲ ಆಗಕ್ಕೆ ಮುಂಚೆ ತಿನ್ನುವುದು ಆತ್ಮವನ್ನೇ ಮಂಕುತಿಮ್ಮ. ಮೊದಲು ನಿನ್ನನ್ನು ಕೊಲ್ಲುತ್ತೆ, ನಿನ್ನ ಆತ್ಮವನ್ನು ಸಾಯಿಸತ್ತೆ. ದಯವಿಟ್ಟು ಮನ್ನಣೆಯ ದಾಹದಿಂದ ದೂರವಾಗಿರಿ ಅನ್ನೋದು ಡಿ ವಿ ಜಿಯವರು ಇಲ್ಲಿ ನಮಗೆ ಕೊಡ್ತಿರುವಂತಹ ಬಹಳ ದೊಡ್ಡ ನೀತಿ.